28ನೇ ತಾರೀಕು ರಾಜಶೇಖರ್ ಕೊಟ್ಟಂತ FIR ಆಯ್ತು. ಇದು 27ನೇ ತಾರೀಕು ಆಯ್ತು FIR. ಆಮೇಲೆ ಇವರು ಮಹೇಶ ಅನ್ನೋರು ಕಂಪ್ಲೇಂಟ್ ಕೊಟ್ಟದ್ದು 3/6/25. ಅಂದ್ರೆ ಯಾವ್ದು ಮೊದಲು ಕೊಟ್ಟದ್ದು? 27 3 ವಾರ. ಇವರು ಬ್ಯಾಂಕ್ನವರು CBIಗೆ ಕೊಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ. ಬಹಳ ದೊಡ್ಡದಿದೆ ಕಂಪ್ಲೇಂಟು, ಆದ್ರೂ ಓದ್ತೀನಿ ನಾನು ಇದನ್ನ. ಡೆತ್ ನೋಟ್ ಓದ್ಲ ಪೂರಾ?
ಆಯ್ತು, ಮತ್ತೆ ನೋಡುವ.
ಡೆತ್ ನೋಟ್ ಪೂರ ಓದ್ಲೇನ್ರಿ?
ಆಯ್ತು, ಈಗ ಮತ್ತೆ ನೀವು ಕ್ಲಾರಿಫಿಕೇಶನ್ ಇದೆಯೇನ್?
ನೋಡ್ರಿ, ಯಾಕಿದ್ರ ಮುಚ್ಚಿಡ್ಲಾಕತ್ತೀರಿ?
ಯಾವ್ದು ಮುಚ್ಚಿಟ್ಟಿದ್ದಾರೆ?
ನೇರವಾಗಿನೇ ಅವರು ಚಂದ್ರಶೇಖರ್ ಹೇಳ್ತಾನೆ,
ಏ ಅಶೋಕ ಓದ್ದದ್ರೆ ಪೂರ ಓದ್ದನ, ಓದ್ಲಿಲ್ಲ ಪೂರ.
ಅದೇನೆ ಅದೇ
ಅಶೋಕ ಪೂರ ಓದಿದ್ದಾನೆ.
ಮತ್ತೆ ನೀವು ಅದನ್ನೇ ಮುಚ್ಚಿಟ್ಟು
ಅಶೋಕ ಅವರು ಪೂರ ಓದಿದ್ದಾರೆ, ನಾನು
ನೀವು
ಅದನ್ನ ಅಟ್ಟೆ ನೀವು
ಬಿಟ್ಟಿದ್ದೀನಿ
ಸಚಿವರ ಮೌಖಿಕ ಆದೇಶ
ಬಿಟ್ಟು ಹೇಳ್ತಾ ಇದ್ದೀರಿ.
ಅಲ್ವಾ?
ಅಂತ ಹೇಳಿ
ಪೂರ ನೀವು ಓದ್ಲಿಲ್ವೇನ್ರಿ?
ಇಲ್ಲಿ ಸಚಿವರ ಮೌಖಿಕ ಆದೇಶ ಹಾಗೂ ವಾಲ್ಮೀಕಿ
ನೀವ್ಯಾಕೆ ಕೈ ಬಿಡ್ತೀರಿ?
ಇಲ್ಲ ಇಲ್ಲ, ಹಂಗ್ ಲೆಕ್ಕ ಹಾಕಿದ್ರೆ ನೀವು ಪದ್ಮನಾಭ ಮತ್ತು ಪರಶುರಾಮ ಮಾತಾಡ್ಕೊಂಡಿದ್ದಾನಲ್ಲ, ಅದರಲ್ಲಿ ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ,
ನಿಗಮ ಮಂಡಳಿ ಅಧ್ಯಕ್ಷರು ಎರಡು ಹೆಸರುಗಳು ಇಲ್ಲಿ ಉಲ್ಲೇಖ ಮಾಡ್ಯಾರೆ. ಆದ್ರೆ ಮುಖ್ಯಮಂತ್ರಿಗಳು ಇಡೀ ಸದನವನ್ನ ತಪ್ಪಾಲಿಗೆಳಿತಾ ಇದ್ದಾರೆ. ಮಾನ್ಯ ಸಚಿವರ ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆಯಲ್ಲಿ ಖಾತೆಯನ್ನು ವರ್ಗಾಯಿಸಲು
ಕೆಲವು ಓದಿದ್ರಿ, ಕೆಲವು ಬಿಟ್ಬಿಟ್ರಿ.
ಅದನ್ನ ಓದಿ ಹೇಳಿದಾರಲ್ಲ,
ಡೆತ್ ನೋಟ್ನಲ್ಲಿ ಐತ್ರಿ ಅಧ್ಯಕ್ಷರೇ.
ಇದನ್ನು ಓದ್ಲಿಲ್ಲ
ಅಲ್ಲಿಂದ ಕೊನೆಗೆ ಅಧ್ಯಕ್ಷದ್ದು ಐತಿ ನೋಡ್ರಿ. 24/5/2024 ಸದರಿ ವಿಷಯಗಳನ್ನು ನಿಗಮದ ಮಾನ್ಯ ಅಧ್ಯಕ್ಷರುಗಳಿಗೆ ತಿಳಿಯಪಡಿಸಲಾಗಿ ಅವರು ಇನ್ನೂ 2-3 ದಿನ ಬೆಳವಣಿಗೆ ಆಗುವುದನ್ನ ಅನುಸರಿಸಿ ನಂತರ ನಿರ್ಣಯ ಮಾಡೋದು.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ಅವರು ನಿನ್ನೆ ಹೇಳಿದ ಮೊನ್ನೆ ನಾನು ಯಾಕೆ ಓದ್ಲಿಲ್ಲ ಅಂತಂದ್ರೆ, ಬೇಕಾದ್ರೆ ಓದ್ತೀನಿ, ಅದು ಇದೆ ನನಗೆ,
ಅಧ್ಯಕ್ಷರ ಹೆಸರು ಇದೆ ಅಧ್ಯಕ್ಷರೇ, ಸಚಿವರ ಮೌಖಿಕ ಆದೇಶ ಎರಡೂ ಇದೆ ಇದರೊಳಗೆ. ಆದ್ರೆ ಮುಖ್ಯಮಂತ್ರಿಗಳು
ಬೇಡ ಈಗ.
ಡೆತ್ ನೋಟ್ ಇದೆ ಇಲ್ಲಿ,
ಇಡೀ ಸದನಕ್ಕೆ
ಆಯ್ತು, ಅದು ಡೆತ್ ನೋಟ್ ಆಗಿ ಎಲ್ಲ ಸಿ ಎನ್ಕ್ವೈರಿ ಟೈಮ್ ಅಲ್ಲಿ ಎಲ್ಲ ಕೂಡ ಡೆತ್ ನೋಟ್ ಅವ್ರ ಜನ ತೆದ್ಲಿಕ್ಕೆ ಆಗುದಿಲ್ಲ, ಹಾಗೆ
ತಪ್ಪು ಹಾದಿಗಳಂತ ಕೆಲಸ ಮಾಡ್ತಾ ಇದ್ದಾರೆ.
ನಾನು ಓದೇ ಬಿಡ್ತೀನಿ ಡೆತ್ ನೋಟ್ ಎಲ್ಲ ಪೂರ.
ಇರ್ತದೆ.
ಈಗ ನಮ್ಗ್ ಗೊತ್ತಿಲ್ಲ, ಇದನ್ನೆಲ್ಲ ಕೈ ಬಿಟ್ಟು ನಿಮ್ಮ ಮಂತ್ರಿದು ನಿಮ್ಮ
ಆಯ್ತಲ್ಲ, ಈಗ ಕೂತ್ಕೊಳ್ಳಿ.
ನೋಡಿ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರದು ಕೈ ಬಿಡ್ತೀವಿ ಅಂತ ಹೇಳಿದ್ರೆ ನಮ್ದೇನು
ಈಗ ನೀವು ಕೂತ್ಕೊಳ್ಳಿ, ಈಗ ಉತ್ತರ ಕೊಡಿ. ಈಗ
ಈ ತರ ಮಧ್ಯ ಮಧ್ಯೆ ಹೆಂಗೆ
ತೊಂದರೆ ಇಲ್ಲ.
ನೀವು ಎದ್ದು ನಿಂತ್ರೆ ಆಗ್ತದ?
ಯಾಕೆ ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ?
ಏನ್ರಿ ನೀವು ಮಿನಿಸ್ಟರ್ ಆಗಿದ್ದವರು?
ನೀವು ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಿ ನೀವು.
ಇನ್ವೆಸ್ಟಿಗೇಷನ್ ಆಗುವಾಗ ಯಾವ್ದು ರೆಕಾರ್ಡ್ ಏನ್ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ ಇರ್ತದೆ, ಹಾಗೆ ಇರ್ತದೆ ಅದಕ್ಕೆ.
ಏನು ಮಾಹಿತಿ ಕೊಡ್ಬೇಡಿ, ಕೂತ್ಕೊಳ್ರಿ. ನನಗೆ ಗೊತ್ತಿದೆ ಮಾಹಿತಿ ಎಲ್ಲ, ನನಗೆ ಗೊತ್ತಿದೆ, ಕೂತ್ಕೊಳ್ಳಿ.
ಖಂಡಿತ ತಪ್ಪು ಮಾಹಿತಿ ಕೊಟ್ಟಿದ್ದೀರಿ ಸದನಕ್ಕೆ.
ನೀವು
ನೀವೊಬ್ರು
ಆಯ್ತು, ಈಗ
ಹೇಳುವಾಗ ಹೇಳ್ಬೇಕಾಗಿತ್ತು ಮಾಹಿತಿನೆಲ್ಲ, ಕೂತ್ಕೊಳ್ಳಿ.
ಹಿರಿಯ ಸದಸ್ಯರಾಗಿ ಇದಲ್ಲ, ಅವನ ಸಾವಿನ ಇದ್ರ ಮೇಲೆ ಆಟ ಆಡ್ಲಿಕ್ಕೆ ಹೋಗ್ಬಾರ್ದು ನೀವು
ಇಲ್ಲ ಆಗಲ್ಲ. I don't touch. No, I am not yielding.
ಜ್ಞಾನೇಂದ್ರ ಬೋಸ್ಕರು
ಸರ್ಕಾರ.
I am not yielding.
ಇಲ್ಲ, ನೀವು ತಪ್ಪಾಗಿ ಇದು
ಆಯ್ತು, ನೀವು ಕೂತ್ಕೊಳ್ಳಿ. ಈಗ
ಉತ್ತರ ಕೇಳಕ್ ಇಂಟ್ರೆಸ್ಟ್ ಇಲ್ದೇನೆ ಓದ್ತೀನಿ.
ಮಾಡಿದ್ದೀರಿ.
ಏನಿದ್ರು ಕೂಡ ಎನ್ಕ್ವೈರಿ ನಡೀತಾ ಇದೆ ಇದರಲ್ಲಿ.
ನೀವು ಸ್ಟೇಟ್ಮೆಂಟ್ ಸರಿ ಮಾಡಿ, ನೀವು ಸ್ಟೇಟ್ಮೆಂಟ್ ಸರಿ ಮಾಡಿ, ಸರಿಯಾಗೋದಿಲ್ಲ ಇದು.
ಉತ್ತರ ಬೇಡ ನಾನು ಹೇಳೋದು.
ಯಾವ ರೀತಿ ಆಗ್ತದೆ ಹಾಗಾದ್ರೆ?
ಹೇಗಾಗ್ತದೆ? ಡೆತ್ ನೋಟ್ ಚೇಂಜ್ ಮಾಡಿದ್ರು ಉದ್ದೇಶಪೂರ್ವಕವಾಗಿ ಕೈ
You do not want.
ಆಯ್ತು, ರೆಕಾರ್ಡ್ ಅಲ್ಲಿ ಇರ್ತದಲ್ಲ, ಅದು ನೀವು ತಿನ್ಲಿಕ್ಕೆ ಆಗ್ತದೆ ಯಾರಿಗಾದ್ರು?
ಬಿಡ್ತಾ ಇದ್ದೀರಿ.
ಯಾಕೆ ತಿನ್ಲಿಕ್ಕೆ ಆಗ್ತದೆ? ನೀವು ಡಿಸ್ಟರ್ಬ್ ಯಾಕೆ ಮಾಡ್ತೀರಿ?
ತಪ್ಪಾದಿಗೆ ಯಾರು?
ನೀವು ಕೂತ್ಕೊಳ್ಳ ಇದನ್ನು.
ಚೇಂಜ್ ಮಾಡಿದಾರಾ?
ಎಲ್ಲ ಕಂಪ್ಲೇಂಟ್ ಪೂರ ಓದಕ್ಕಾಗುತ್ತಾ?
ನಾನು ಈಗ ನಿಮ್ for your benefit of the opposition parties, I am going to read out the entire death note.
ಮುಖ್ಯಮಂತ್ರಿಗಳು ಉತ್ತರ
ಆಯ್ತು.
Okay. Chandrashekhar P ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಳ್ಳುತ್ತಿದ್ದೇನೆ.
ಈಗ ಓದ್ತಾರೆ, ಆಯ್ತು, ಕೂತ್ಕೊಳ್ಳಿ, ಫುಲ್ ಆಗಿ ಓದ್ತಾರಲ್ಲ, ಆಯ್ತು. ಈಗ
ನನ್ನ ಸಾವಿಗೆ ಕಾರಣರಾದವರ ಪಟ್ಟಿ ಈ ಕೆಳಗಿನಂತಿದೆ.
ಈಗ ಕೇಳಿ, ಈಗ ಓದಿ. ಈಗ
ಒಬ್ಬ ಹಿರಿಯ
ಎ ಜಿ ಪದ್ಮನಾಭ
ಅಲ್ಲ, ಈಗ ಓದ್ದನ್ನು ಕೇಳಿ ಅಲ್ಲ, ಇಡೀ ಡೆತ್
ಮಾತಾಡ್ಲಿ, ಕೂತ್ಕೊಳ್ರಿ.
ಬೆಂಗಳೂರು ಅವರ ಸಂಗಡಿಗರು, ಶ್ರೀ
ಅದನ್ನು ಓದ್ದನ್ನು ಕೇಳಿ. ಈಗ
ಈ ರೀತಿ
ಪರಶುರಾಮ ದುರ್ಗಣ್ಣನವರ ಲೆಕ್ಕಾಧಿಕಾರಿಗಳು,
ನೀವು ಏನ್ ಅರ್ಥ ಆಗ್ತದೆ?
ಇದು ಅಕ್ಷಮ್ಯ ಅಪರಾಧ.
ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಶ್ರೀಮತಿ ಸುಚಿಸ್ಮಿತಾ ರವುಲ್ ಮುಖ್ಯ ವ್ಯವಸ್ಥಾಪಕರು, Union
ಒಬ್ಬ ದಲಿತನ ಸಾವಿನದೊಟ್ಟಿಗೆ ಚೆಲ್ಲಾಟ.
ಅದು ಈಗ reply ಆದ ನಂತರ ಕೇಳಿ, ನೀವು ರಿಪ್ಲೈ ಆದ ನಂತರ ಕೇಳಿ.
Bank of India, MG ರಸ್ತೆ ಶಾಖೆ, ಬೆಂಗಳೂರು. ಇತ್ತೀಚೆಗೆ ಮಾರ್ಚ್ 24ರ ಮಹಲಿಯಲ್ಲಿ ಕಡ್ಡಾಯವಾಗಿ Union Bank of India Vasant Nagar ಶಾಖೆ, ಬೆಂಗಳೂರು ಬ್ಯಾಂಕ್.
ಯತ್ನದ ಕೂತ್ಕೊಳ್ಳಿ ಈಗ.
ನಾನು ಓದ್ತಾ ಇದ್ದೀನಲ್ರಿ, ಬೇಡ ನಿಮ್ಗೆ, ಅದೇ ಓದ್ತಾ
ಇಲ್ಲ ಇಲ್ಲಿ ನೋಡ್ರಿ,
ಆಯ್ತು, ಈಗ ಓದ್ತಿರಲ್ಲ,
ಇದ್ದೀನಲ್ರಿ.
ಸಚಿವರ ಮೌಖಿಕ
ಇವ್ರಿಗೆ ಕೇಳಕ್ ಆಸಕ್ತಿ ಅಂತ ಮೊನ್ನೆ ಅಧ್ಯಕ್ಷ ಇವ್ರು ಕುಳ್ಳಿಸ್ತಾ
ಆಯ್ತು.
ಇಲ್ಲ, ನಮ್ಮಲ್ಲಿ
ಹೋದ್ರೆ
ಅಲ್ಲ, ನೀವು ಕೂತ್ಕೊಳ್ಳಲ್ಲ, ಈಗ ನೀವು ಕೂತ್ಕೊಳ್ಬೇಕಲ್ಲ.
ದಾಖಲೆ ಇದೆ. ಆ ಸಚಿವರದ ಯಾಕೆ ಇವರು ಮತ್ತೆ ಅಧ್ಯಕ್ಷದ ಎರಡು ಡೆತ್
ಯತ್ನ ಸುಮ್ಮನೆ ಎದ್ದು ನಿಂತು ಮಾತ್ರ ಆಗುದಿಲ್ಲ.
ಇವ್ರಿಗೆ ಸತ್ಯ
ನೋಟಲ್ಲಿ ಇದ್ದಿದ್ದನ್ನ
ಈಗ ನೀವು ಅಲ್ಲಿ ಕೂತ್ಕೊಳ್ಳಿ.
ಹೇಳ್ಬಿಟ್ರೆ ನಿಮ್ಗೆ ತಡ್ಕೊಳಕ್ಕಾಗಲ್ಲ.
ಈಗ ಈಗ ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ, ಉತ್ತರ ಕೊಡ್ಲಿಕ್ಕೆ ಅವಕಾಶ ಮಾಡಿ ಕೊಡಿ.
ಸತ್ಯ ಹೇಳಕ್ ಆಗೋದಿಲ್ಲ ನಿಮ್ಗೆ. ಏನ್ ನೀವ್ ಹೇಳ್ದ ಕೇಳ್ಕೊಂಡು ಹೋಗಕ್ಕೆ ಸರ್ಕಾರ ಏನದು?
ಆಯ್ತು, ಉತ್ತರ ಕೊಡಿ, ಮತ್ತೆ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ.
ಕ್ಲಾರಿಫಿಕೇಶನ್ ಬೇಡ, ನಮಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ಸತ್ಯ ಬೇಕಾಗಿದೆ.
ಬೇಡ ಅಂತ ಹೇಳಿದ್ರೆ ಎಲ್ಲ ಉತ್ತರ ಬರ್ಲಿ, ನೀವು ಅರ್ಧಂಬರ್ಧ ಮಾತಾಡಕ್ಕಾಗ್ತದ?
ನಮಗೆ ಕ್ಲಾರಿಫಿಕೇಶನ್ ಬೇಕಾಗಿಲ್ಲ, ನಮಗೆ ಸತ್ಯ ಬೇಕಾಗಿದೆ,
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಉತ್ತರ. ಹೌದಾ, ಸುಮ್ಮನೆ ಕೊಡ್ಲಿಕ್ಕೆ ಹೇಳಿ.
ನೀವು ನಿಮ್ಗೆಲ್ಲ ಎದುರ್ಕೊಳ್ಳಲ್ಲ ನಾನು.
ಸತ್ಯ ಬೇಕಾಗಿದೆ ಅಧ್ಯಕ್ಷರೇ, ಸತ್ಯ
ನಿಮ್ಗೆ ಸರಿಯಾದ ಉತ್ತರ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಹೇಳಿ ಅವರನ್ನು.
ಡೆತ್ ನೋಟು
ಬೇಕಾಗಿದೆ.
I don't afraid of you.
ಮತ್ತೆ ಫೋನ್ ಕಾನ್ವರ್ಸೇಷನ್ ಎರಡೂ
ಆಯ್ತು, ನೀವು
I
ಓದ್ಬಿಡ್ಲಿ.
ಕೂತ್ಕೊಳ್ಳಿಕ್ಕೆ ಉತ್ತರ ಬರ್ಲಿ.
don't afraid you. ನಿಮ್ಗೆ ಕೇಳಕ್ ಇಷ್ಟ ಇಲ್ಲ,
ನೀವು ಕೂತ್ಕೊಳ್ಳಿಕ್ಕೆ ಹೇಳಿ ಅವರಿಗೆ, ನಿಮ್ಮಲ್ಲಿ ಕೂತ್ಕೊಳ್ಳಿಕ್ಕೆ ಹೇಳಿ.
ಅದೇ
ಅದೇ ಓದ್ತೀನಲ್ಲ ನಾನು.
ಇಡೀ ಇಡೀ ಪ್ರಕರಣ ಮುಚ್ಚಿ ಹಾಕುವಂತ ವ್ಯವಸ್ಥಿತವಾಗಿ
ಮತ್ತೆ ಬಿಟ್ಟು ಬಿಟ್ಟು ಓದ್ತಾರೆ ಸರ್, ಅವ್ರಿಗೆ ಯಾವ್ದು ಬೇಕೋ ನೋಡ್ಬಿಟ್ಟು
ಈಗ ಓದ್ತಾರಲ್ಲ ಬೇಕಾದ್ರೆ ನಿಮ್ಗೆ.
ಕುತಂತ್ರ ನಡೆದಿದೆ.
ಅದು ಮತ್ತು ಫೋನ್ ಕಾನ್ವರ್ಸೇಷನ್ ಹೇಳ್ತೀನಿ ಅಂತ ಹೇಳಿದ್ರೆ ಅವೆರಡು ಓದ್ಬಿಡ್ಲಿ, ಎರಡು ಓದ್ಬಿಡ್ಲಿ, ಎರಡು ಓದ್ಲಿ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಎರಡು ಕೂತ್ಕೊಳ್ಳಿ ನೋಡುವ. ನೀವು ಎರಡು ನೀವೆಲ್ಲರೂ ಕೂತ್ಕೊಳ್ಳಿ.
ಆದ್ರೆ ಸತ್ಯ ಯಾಕೆ ಮುಚ್ಚಿ ಹಾಕ್ತಾ
ಈಗ ಅದನ್ನು
ಸರ್, ಸರ್, ಒಂದು ಸರ್,
ನೋಡಿ, ಅನಗತ್ಯವಾಗಿ ಇದು ಮಾಡ್ಲಿಕ್ಕೆ ಹೋಗ್ಬೇಡಿ.
ಲೂಟಿ ಲೂಟಿ
ಅವನು ನಾಗೇಂದ್ರ ಅವರು ಅಮ್ಮ ಹೇಳಿರೋದು ಬೇರೆ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಇದೆ ಡೆತ್ ನೋಟ್ ನಲ್ಲಿ.
ಲೂಟಿ ಲೂಟಿ ಲೂಟಿ.
ಒಂದ್ಸಲ ನೋಡ್ಕೊಳ್ಳಿ ಸರ್, ಡೆತ್ ನೋಟ್ ನಲ್ಲಿ ಅಕೌಂಟ್ ಓಪನ್ ಮಾಡ್ಲಿಕ್ಕೆ ಮಾತ್ರ ಮೌಖಿಕವಾಗಿ ಹೇಳಿದಾರಂತಿದೆ.
ಈಗ ಉತ್ತರ ಬರ್ಲಿ, ಮತ್ತೆ ನೀವು ಹೇಳಿ. ಉತ್ತರ ಬರೋ ಮುಂಚೆ ಏನಾಗ್ತಾ ಇದಕ್ಕೆ?
ತಯಾರಿಲ್ಲ.
ಉತ್ತರ ಬರೋ ಮುಂಚೆ ಹೇಗೆ ಮಾತಾಡ್ತೀರಿ ನೀವು?
ಡೆತ್ ನೋಟು ಪೂರ್ಣ ಪ್ರಮಾಣದಲ್ಲಿ ಓದಲಿಕ್ಕೆ ತಯಾರಿಲ್ಲ.
ಉತ್ತರ ಆಯ್ತು, ಈಗ ಉತ್ತರ ಹೇಳಿ.
ಸಚಿವರು ಅಧ್ಯಕ್ಷ ಎರಡನ್ನೂ ಮುಚ್ಚಿ
ಉತ್ತರ ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಅದು ಹಾಗೆ ಇರ್ತದೆ, ಅದನ್ನ ಯಾರು ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ಸಿಬಿಐ SIT ತನಿಖೆ ನಡೀತಾ ಇದೆ, ತನಿಖೆ ನಡೀಲಿ. ಈಗ ಇಲ್ಲಿ ಉತ್ತರ ಕೇಳಿ ಫಸ್ಟ್ ಏನಂತ ಹೇಳಿ.
ಕೇಳಕ್ಕಾಗದೆ ಮಾನ್ಯ ಅಧ್ಯಕ್ಷರೇ, ಈ ತರ ಆದ್ರೆ ಉತ್ತರ ಕೊಡಕ್ಕಾಗಲ್ಲ.
ಉತ್ತರ ಕೊಡ್ಬೇಕಲ್ಲ, ಈಗ ಉತ್ತರ ಕೇಳಿ ನೀವು.
ಫೋನ್ ಕನ್ವರ್ಸೇಷನ್ ಕೊಡ್ರಿ.
ಅಲ್ಲ, ನೀವು ಉತ್ತರ ಕೇಳಿದ್ರೆ ಹೇಗೆ?
ಅಲ್ಲ ಅಧ್ಯಕ್ಷರೇ, ಅದನ್ನ ಮುಚ್ಚಾಕೋ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ನೇರವಾಗಿ ಸಚಿವರು, ಮಾನ್ಯ ಸಚಿವರ ಮೌಖಿಕವಾಗಿ
ಅದೆಲ್ಲ ಮೊನ್ನೆ ಹೇಳಿದ್ರಲ್ಲ, ಎಲ್ಲ ಕೇಳಿದ್ರಿ ತಾವು.
ಅಲ್ಲ, ವರ್ಗಾಯಿಸಲು ಸೂಚಿಸಿದ್ದಾರೆ.
ತಾವೆಲ್ಲ ಕೂಡ ಕೇಳಿದ್ದೀರಿ. ತಾವೆಲ್ಲ ಕೂಡ ವಿಚಾರ
ಅಲ್ಲ, ಉತ್ತರ ಕೊಡ್ತಾ ಡೆತ್ ನೋಟ್ ಇದೆ ಅಧ್ಯಕ್ಷರೇ, ಅದು ಡೆತ್ ನೋಟ್ ಇದೆ.
ಅದನ್ನು ಓದ್ತಾ ಇದ್ದಾರೆ ಈಗ.
ಇದು
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ತಪ್ಪನ್ನು ಕೇಳ್ತಾ ಇದ್ದಾರೆ.
ಆಗಿದೆ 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 ಆಗಿದೆ.
ಮಾನ್ಯ ಅಧ್ಯಕ್ಷರೇ,
ಡೆತ್ ನೋಟ್ ಅನ್ನ ಓದೋದಕ್ಕೆ ಅವ್ರು ಸಿದ್ಧವಾಗಿದ್ದಾರೆ.
ಮುಖ್ಯಮಂತ್ರಿ ಮಾತಾಡಕ್ ಬಿಡಿ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ.
FIR ಓದಿದ್ರು, FIR ನಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಯಾರು ಮಾಡಿದ್ದಾರೆ?
ಆ ತಪ್ಪನ್ನ ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವೊಂದು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬರೆದ ನಂತರ ಸಚಿವರ ಮೇಲೆ FIR ಹಾಕೋದಿಲ್ಲ.
220 ಕೋಟಿ ಆಯ್ತು ಇವ್ರ ಕಾಲದಲ್ಲಿ.
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ
ಇವರು ಸರ್ಕಾರದಲ್ಲಿ
ಅದನ್ನ ನೀವು ಮತ್ತೆ ಮಾತಾಡೋಕೆ ಹೇಳಿ,
ಯಾರಿಗೂ ಬಿಡಲ್ಲ ಅಂತ ಹೇಳ್ತಾರೆ.
220 ಕೋಟಿ ಅನ್ಯಾಯ ಐತೆ, ದುಡ್ಡು
ಇವ್ರಿಗೆ ಉತ್ತರ ಬೇಡ.
ಅದನ್ನ ನೀವು ಮತ್ತೆ
ಹೊಡೆದಾರೆ.
ಸಚಿವ ಸಂಖ್ಯೆ 2 ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಮಾತಾಡೋಕೆ ಹೇಳಿ, ಅದನ್ನ ನೀವು ಮತ್ತೆ ಮತ್ತೆ ಮಾತಾಡೋಕೆ ಹೇಳಿ.
FIR ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ಅದನ್ನು
ನಾವ್ ಯಾಕೆ ಮುಚ್ಚಾಕ?
ಮತ್ತೆ ಯಾಕೆ FIR ಹಾಕ್ಲಿಲ್ಲ ನೀವು?
Complaint FIR ಮಾಡಿ
FIR death note ಅಲ್ಲಿ ಇಲ್ಲ ನಿಮ್ಮ
ಯಾಕೆ
We are not going to suppress the fact.
ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದೀರಿ, ನಿಮ್ಮ ನೇತೃತ್ವದಲ್ಲೇ
ಅವ್ರು ಹೇಳಿದ್ದಾರೆ,
ಮುಚ್ಚಾಕ್ಲಿಕ್ಕೆ ಹೋಗ್ಲಿಲ್ಲ.
ಮುಚ್ಚಾಕ್ತಾ ಇದೀರಿ ಪ್ರಕರಣನ.
ತುಂಬಾ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ.
FIR ಇದೆಯಲ್ಲ, ಹೆಸರಿದೆಯಲ್ಲ ಅದರಲ್ಲಿ, ಮತ್ತೆ ಹಾಕಿದೆ
ಏನಾಗಿದೆ ಮೈಕ್? ಏನಾಗಿದೆ ಅಲ್ಲಿ?
FIR
ಏನಾಗಿದೆ ಅವನಿಗೆ?
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಡೆತ್ ನೋಟ್ ಅಲ್ಲಿ
ಈಗ
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ
ಇಲ್ಲ
ನಾನು ಈಗ ಈ ತರ ಎದ್ದಿದ್ಗೆ ಹೆಂಗೆ?
ಅಧ್ಯಕ್ಷ?
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗೋದಿಲ್ಲ.
ಡೆತ್ ನೋಟ್ ಅಲ್ಲಿ ಡೆತ್ ನೋಟಿನಲ್ಲಿ ಹೆಸರು ಬಂದಿಲ್ಲ
ಈಗ ಡೆತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾಗಿದೆ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಅಧ್ಯಕ್ಷರನ್ನ ನೀವು ರಕ್ಷಣೆ ಮಾಡ್ತಾ
ಸರ್.
ಇದನ್ನ ಅಧ್ಯಕ್ಷರೇ ಅವ್ರು ಹೇಳ್ಬೇಕು.
ಅಧ್ಯಕ್ಷ, ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಸಚಿವ ಮೌಖಿಕವಾಗಿ
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ.
ಇದು ನೀವು
ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಆಗ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಏನ್ ಕೂಗಿದ್ರೆ ಉತ್ತರನ ಸರ್?
ಅಲ್ಲಿ ಕೂತ್ಕೊಳ್ಳಿ, ನೀವು ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಸಿಸಿ ನಡಿ ನಡಿ ನಡಿ, ಹೋಗೋಣ. ಈಗ ರೈಟ್ ಟೈಮ್ ಇದೆ, ಹೋಗೋಣ ಹೋಗೋಣ.
ಉತ್ತರ ಬೇಕಾಗಿಲ್ಲ,
ಸುರೇಶ್ ಕುಮಾರ್ ಹೋಗೋಣ ಹೋಗೋಣ ಹೋಗೋಣ. ಸುಳ್ಳು ಹೇಳ್ತೀರಂತ ಇಡೀ ಪ್ರಕರಣ ಬೈಕಡಲ್ಲ.
ಉತ್ತರಕ್ಕೆ ಅಂಜಿದ್ದಾರೆ.
ಧರಣಿ ಧರಣಿ, ಒಳಗೆ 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 ನಡಿಯಪ್ಪ.
ಹೌದು, ಉತ್ತರಕ್ಕೆ ಅಂಜಿದ್ದಾರೆ.
ಏ ನಡೀರಪ್ಪ, ನೀನು ಜೋರಾಗಿ ಕೂಗಿಲ್ಲ. ಅಲ್ಲೇ ಅಲ್ಲೇ ಬಾಗಿಲು ತೆಗಿಬೇಕಲ್ಲ ಸರ್. ಅಧ್ಯಕ್ಷ, ಇಡೀ ಪ್ರಕರಣ
ಯಾವ ತನಿಖೆ ಸಂಬಂಧಪಟ್ಟಾಗೆ ನೋಡಿ ಈಗ
ಇದಲ್ರಿ,
ಕರೆಕ್ಟ್ ಆಗಿ ಓದಿಲ್ಲ ಇವರು.
ಅವನು ಬರ್ದಿರೋದು ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು ಡೆತ್ ನೋಟ್ ಎಲ್ಲ
ಅದ ಫುಲ್ ಅಲ್ಲ, ಡೆತ್ ನೋಟ್ ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗ್ತದೆ?
ಸುಳ್ಳು ಸುಳ್ಳು,
ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಸುಳ್ಳು ಸುಳ್ಳು ಓದ್ಕೊಂಡು.
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್, ಅಧ್ಯಕ್ಷರೇ, ಡೆತ್ ನೋಟ್ ನಲ್ಲಿ ಹೆಸರು ಬರ್ದಿದ್ದಾರೆ. ಇವ್ರು FIR ಹಾಕ್ಲಿಕ್ಕೆ ತಯಾರಿಲ್ಲ. ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ.
ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ?
FIR ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, 34 ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದನ ಬರೀರಿ ಮಂತ್ರಿ ಹೆಸರು. 34 ಜನ ಇದ್ದಾರೆ.
ಏ ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ.
ಇಟ್ಕೊಡಪ್ಪ ಕಾಪಿ.
ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡಿ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಲೂಟಿ,
ಎಲ್ಲ ಪ್ಲಾನಿಂಗ್ ಮಾಡೇ ಬಂದಿದ್ದಾರೆ.
ಕಾಂಗ್ರೆಸ್ ಲೂಟಿ.
ಈಗ ಸದನವನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.